ಸೊ ವೈ ಈಗ ಗೌರಿ ಪಾತ್ರದಲ್ಲಿ ಸಾನಿಯಾನೇ ಬೇಕು ಅಂತ ಅನ್ಸಿದೇನಕ್ಕೆ ನಿಮಗೆ?
ವೈ ಅನ್ನೋದಕ್ಕಿಂತ why not ಅಂತ.
Maybe sir.
<laughs> So ಏನಂತ ಕರೀತಾರೆ ರಶ್ಮಿ ನಿಮ್ಮನ್ನ?
Lovely.
ಇವತ್ತೊಂದು ನಮ್ ನಾಮಕರಣ ಮಾಡೋಣ.
Yeah, please ಹೇಳಿ ಸರ್.
ಹಾ, ಸಕ್ಕರೆ ರಶ್ಮಿ ಅಂತ. ಸಕ್ಕರೆ ನಾಡಿಂದ ಬಂದಿದ್ದಾರೆ. ಸೊ ಮಂಡ್ಯ ಇಂದ, ಮಂಡ್ಯ ಬೆಡಗಿ, ಸೊ ಸಕ್ಕರೆ ಹುಡುಗಿ ಅಂತ.
ಸಕ್ಕರೆ ಹುಡುಗಿ ಅಂತನಾ? Yes, super hits ninety three point five Red F M ನಲ್ಲಿ ನಾನು ಆರ್ ಜೆ ರಶ್ಮಿ ಮಾತಾಡ್ತಾ ಇದ್ದೀನಿ. ಅಂಡ್ ಇವತ್ತು ಕೂಲ್ ಆಗಿರೋ ಈ ಸ್ಟುಡಿಯೋನಲ್ಲಿ ಸಿಕ್ಕಾಪಟ್ಟೆ ಹಾಟ್ ಫೀಲಿಂಗ್ ಬರ್ತಾ ಇದೆ. ಒಂದು my goodness, ಪದಪುಂಜಗಳನ್ನ ಯೋಚನೆ ಮಾಡಿ ಮಾತಾಡಿ ಪ್ರತಿಯೊಂದ್ರಲ್ಲೂ ಕೂಡ ಪರ್ಫೆಕ್ಷನ್ ನ ಕಂಡುಹಿಡಿಯುವಂತಹ very versatile actor cum director ಅಂತ ಹೇಳ್ಬೋದು ನಮ್ಮ ಇಂದ್ರಜಿತ್ ಲಂಕೇಶ್ ಸರ್ ಅವರು ಸ್ಟುಡಿಯೋನಲ್ಲಿ ಇರೋದ್ರಿಂದ.
ಅಯ್ಯಪ್ಪ, ಬೇಡ ಬೇಡ.
And also a very sweet soul and very gorgeous, ನಮ್ಮ kannada ಚಿತ್ರರಂಗದಲ್ಲಿ ಈಗ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರುವಂತ ನಮ್ಮ ಸಾನ್ಯಾ ಅಯ್ಯರ್ ಅವರು ನಮ್ಮ ಸ್ಟುಡಿಯೋಗೆ ಎಂಟ್ರಿ ಕೊಟ್ಟಿದ್ದಾರೆ.
Thank you.
So welcome to Red F M studio. Hi sir, ಹೇಗಿದ್ದೀರಾ?
Fine fine Rashmi, how are you?
ನಾನ್ ತುಂಬಾ ಚೆನ್ನಾಗಿದ್ದೇನೆ sir. I feeling very honour ಇವತ್ತು ಮೈಕ್ ನ ನಿಮ್ಮ ಜೊತೆನಲ್ಲಿ ಶೇರ್ ಮಾಡ್ಕೊಳ್ತಾ ಇರೋದಕ್ಕೆ. ಒಬ್ಬರ ಅಭಿಮಾನಿಯಾಗಿ ನಿಮ್ಮನ್ನ ಟಿವಿನಲ್ಲಿ ನೋಡ್ತಾ ಇದೆ, ಇವತ್ತು ನಿಮ್ ಜೊತೆನಲ್ಲಿ ಕೂತ್ ಮಾತಾಡ್ತಾ ಇದ್ದೀನಿ ಅಂತ ಹೇಳಕ್ ತುಂಬಾ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ಸಮರ್ಜಿತ್ ಲಂಕೇಶ್ ಅವರನ್ನ ನಮ್ಮ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಡ್ತಾ ಇದ್ದೀರಾ, ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಹೇಗಿತ್ತು ಸರ್? ಯಾಕಂದ್ರೆ ಆಸ್ ಎ ಸ್ಟಾರ್ ಮೇಕರ್ ಬೇರೆ ಆರ್ಟಿಸ್ಟ್ ನ ತಗೊಂಡ್ ಬರೋದಕ್ಕೂ ನಿಮ್ಮ ಮಗನ ಆ, ಒಂದು ಕಣಕ್ಕಿಳಿಸೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಸೊ ಹೇಗಿತ್ತು? How all this happens?
Of course ತುಂಬ ಡಿಫ್ರೆಂಟ್ ಆಗಿತ್ತು. ಅಷ್ಟೊಂದು ಡೀಪಾಗಿ ನಾನು ಯೋಚನೆ ಮಾಡಿಲ್ಲ, ಬಟ್ the feeling ಒಂಥರ ಬೇರೆ ಥರ ಇದೆ. ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ನಾನು ಸುಂದರವಾಗಿ ತೋರಿಸ್ತೀನಿ, ಟ್ರೈ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ತೋರಿಸೋದಕ್ಕೆ. ಮತ್ತು ನಮ್ಮ ಮಗ ಬಂದಿದ್ದ ತಕ್ಷಣ ಅವ್ನಿಗೇನು ಬೇರೆ ಏನೋ ಒಂದು ಥರ ಮಾಡಬೇಕು, ನನ್ನ ಮಗನಿಗೋಸ್ಕರ ಈ ಥರ ಸುಂದರವಾಗಿ ಕೊಟ್ಟು ತೋರಿಸ್ಬೇಕು, ಚೆನ್ನಾಗಿ ತೋರಿಸ್ಬೇಕು ಅಥವಾ ಚೆನ್ನಾಗಿ ಕಾಣಿಸ್ಬೇಕು, ಅವನು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತೇನಿಲ್ಲ. Whatever I have done with other actors ಅದೇ ಥರ ಒಂದು ಪ್ರೊಫೆಷ್ನಲ್ ಆಗಿ ಮಾಡಿದ್ದೀನಿ. ಬಟ್ ವರ್ಕಿಂಗ್ ವಿತ್ ಹಿಮ್, ಒಂದು ಸಮಯ ಕಳೆದಿದ್ದು ಅವನ ಜೊತೆ ಪ್ರತಿದಿನ ಶೂಟಿಂಗಲ್ಲಿ, ಆ ಸಮಯ ನಾನು ಯಾವತ್ತೂ ಕಣ್ ಕಳೆದಿರಲಿಲ್ಲ ಅವನ ತಂದೆಯಾಗಿ. ಯಾಕೆಂತಂದರೆ ನಾನು ಬ್ಯುಸಿ ಇರ್ತಾ ಇದ್ದೆ, ಸಿನಿಮಾ, ಪತ್ರಿಕೆ, ಟಿ ವಿ, ಈ ಥರ ಎಲ್ಲ ಹೋರಾಟ, ಈ ಥರದ್ದೆಲ್ಲ. ಈ ಮಧ್ಯೆ ಸಮಯ ಕೊಡೋಕ್ಕಾಗಿರಲಿಲ್ಲ ನಾನು. ಆದರೆ ಈ ಸಿನಿಮಾ ಮಾಡ್ಬೇಕಾದ್ರೆ ಗೌರಿ ಅವನ ಜೊತೆ ಕಳೆದಿದ್ದ ಸಮಯ ಇದೆಯಲ್ಲ, that's like you know I carry it for my life time. ಆ ಥರದ ಒಂದು ಸಮಯ. ಮತ್ತು ಇಬ್ಬರು ಒಂಥರ ಡ್ರೈವ್ ಹೋಗ್ತಾ ಇದ್ವಿ ಕನಕಪುರಕ್ಕೆ ಪ್ರತಿದಿನ, ಬೆಂಗಳೂರಿಂದ ಒಂದು ನೂರು ಕಿಲೋಮೀಟ್ರು, ಮತ್ತೆ ವಾಪಸ್ ನೂರು ಕಿಲೋಮೀಟ್ರು. ಸೊ ಈ ರೀತಿ ಎಲ್ಲ ಆ ಡ್ರೈವಲ್ಲೇ ಹಲವಾರು ಅವನ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದು, ಈ ಥರ ಸಮಯ ಕಳೆದಿದ್ದು ಒಂದು it's very precious ಅಂತ ಹೇಳ್ಬೋದು.
ಲವ್ಲಿ. ಎಷ್ಟು ಮೀನಿಂಗ್ಫುಲ್ ಇದೆ ಅಲ್ಲ ಅಲ್ಲಿ. ತಂದೆ ಸ್ಥಾನನೂ ಕೂಡ ತುಂಬಾ, ಮಗನಿಗೆ ಸಮಯನೂ ಕೂಡ ಕೊಡುತ್ತಾ, ಪ್ರೊಫೆಷನ್ ಆಗಿನೂ ಕೂಡ ಅವ್ರನ್ನ ಟ್ರೈನ್ ಮಾಡೋದಿದೆಯಲ್ಲ, ನಿಜಕ್ಕೂ ಸೂಪರ್. ನಾನು ಸಾನಿಯಾ ಅವ್ರಿಗೆ ಹೇಳ್ತಾ ಇದ್ದೆ ಫಸ್ಟ್ ಬಾರಿ ಭೇಟಿ ಮಾಡಿದಾಗ, ಇನ್ಫ್ಯಾಕ್ಟ್ ದೀಪಿಕಾ ಪಡ್ಕೋಣ್ ಅವರನ್ನ ಇಂಟ್ರೊಡ್ಯೂಸ್ ಮಾಡಿದವರೇ ನಮ್ಮ ಇಂದ್ರಜಿತ್ ಸರ್ ಅವರು. ಅವ್ರನ್ನ ಒಂದು ಗ್ಲಾಮರಸ್ ಆಗಿ ಕಾಣಿಸೋ ರೀತಿನಲ್ಲಿ ಮಾಡಿದವರೇ ನಮ್ಮ ಇಂದ್ರಜಿತ್ ಸರ್ ಅವರು. ಇವತ್ತು ಅವ್ರು ಅಲ್ಲಿದ್ದಾರೆ. You are so lucky ಅವರ ಒಂದು ಗರಡಿನಲ್ಲಿ ನಿಮ್ಮ ಡೆಬ್ಯೂ ಮೂವಿ ಬರ್ತಾ ಇರೋದು ಅಂತ ಹೇಳಿ. ಸೊ ವೈ ಈಗ ಗೌರಿ ಪಾತ್ರದಲ್ಲಿ ಸಾನಿಯಾನೇ ಬೇಕು ಅಂತ ಅನ್ಸಿದೇನಕ್ಕೆ ನಿಮಗೆ?
ವೈ ಅನ್ನೋದಕ್ಕಿಂತ why not ಅಂತ.
Maybe sir.
ವಾ,
<laughs>
Lovely.
thank you,
So why not ಅಂತ ಕೇಳಬೇಕು.
<laughs> Yeah.
ಯಾಕೆ ಅಂತಂದರೆ ಸಾನ್ಯಾ ಒಂದು ಕನ್ನಡದ ಹುಡುಗಿ, ಕನ್ನಡದ ಬೆಡಗಿ, ಅದ್ಭುತವಾಗಿ kannada ಮಾತಾಡ್ತಾರೆ.
Hmm hmm
ಅಷ್ಟೇ ಅಲ್ಲ, ಒಂದು ನಟನೆ ಮಾಡಬೇಕು ಅಂತಲೇ ಒಂದು ಸಿನಿಮಾ ರಂಗಕ್ಕೆ ಬಂದಿರೋದು.
hmm
ನಾನೊಬ್ಬ ನಟಿ ಆಗಬೇಕು, ನನ್ನ ಹೆಸರು ಮಾಡಬೇಕು, ನಾನು ಆ ಒಂದು ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರೋದು. ಮತ್ತು ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿನ ನೋಡ್ತಾ ಇದ್ದೀನಿ ಒಂದು ಹುಡುಗಿಯಾಗಿ. ಮತ್ತು ಅದಾದ ನಂತರ ಹಲವಾರು ಸಿನಿಮಾಗಳು ಮಾಡಿದ್ದಾರೆ. ಆ ಒಂದೆಲ್ಲ ಗಮನಿಸಿ ಮತ್ತು ಯಾಕೆ ನಮ್ಮ ಕನ್ನಡದ ಹುಡುಗಿಗೆ ಈ ಥರ ಒಂದು ಅವಕಾಶ ಕೊಡಬಾರ್ದು, ಮತ್ತು ಆ ಪಾತ್ರಕ್ಕೆ ತುಂಬ ತುಂಬ ಸೂಕ್ತವಾಗಿದ್ದರು, ತುಂಬ ಸೂಟ್ ಆದರು. ಮತ್ತು ನನಗೆ ಅವರಲ್ಲಿ ತುಂಬ ಇಷ್ಟ ಆಗಿದ್ದು ಒಂದು ಪ್ರೊಫೆಷ್ನಲಿಸಮು ಮತ್ತು ಇನ್ವಾಲ್ವ್ಮೆಂಟು ಮತ್ತು ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕು ಅಂತ ಆ ಥರ ಒಂದು ಪ್ರಯತ್ನ ಮಾಡೋದು.
hmm
ಮತ್ತು ನಾನೊಂದು ದೊಡ್ಡ ದೊಡ್ಡ ನಟಿಯಾಗಿ ಬೆಳಿಬೇಕು ಅನ್ನೋದು ಒಂದು ಕನಸುಗಳು ಕಂಡ್ಕೊಂಡಿರೋರು. ಈ ಥರದವ್ರು ಆ ಪ್ಯಾಷನ್ ಇದ್ದಾಗ ಏನಾಗುತ್ತೆ, ಡೈರೆಕ್ಟರ್ಗೂ ಒಂದು ಇನ್ಸ್ಪೈರ್ ಆಗುತ್ತೆ. ಮತ್ತು ನಾನು ಇನ್ನೂ ಅವ್ರನ್ನ ಚೆನ್ನಾಗಿ ತೋರಿಸ್ಬೇಕು ಇನ್ನೂ ಹೆಚ್ಚು ಅಂತ. ಯಾಕಂದ್ರೆ ನನ್ನ ಮೇಲೆ ಸಿಕ್ಕಾಪಟ್ಟೆ ದೊಡ್ಡ ಜವಾಬ್ದಾರಿ ಇದೆ. ನೀವು ಹೇಳಿದ್ರಲ್ಲ, ದೀಪಿಕಾ ಪಡುಕೋಣೆ ಇರ್ಬೋದು, ಇನ್ನೂ ಹಲವಾರು ನಟಿಯರನ್ನ ಇಲ್ಲಿ ಸಿನಿಮಾ ರಂಗದಲ್ಲಿ ಪರಿಚಯ ಪರಿಚಯಿಸಿರೋದು.
ನಿಜ.
ಈ ಥರ ಮಾಡಿದಾಗ ಸಾನ್ಯಾ ಅಯ್ಯರು ಒಂದು ಕನಸುಗಳು ಕಟ್ಕೊಂಡು ಬಂದಾಗ, ಆ ಥರ ಒಂದು ಪ್ರೊಫೆಷ್ನಲಿಸಮ್ಮು ಆ ಥರ ತೋರಿಸಿದಾಗ ಮತ್ತು ಒಂದು ನಾನೇನೋ ಅಚೀವ್ ಮಾಡಬೇಕು ಅಂತ ಬಂದಾಗ ನನಗಿನ್ನೂ ಜವಾಬ್ದಾರಿ ಹೆಚ್ಚಾಗುತ್ತೆ. ಮತ್ತು ಆ ನಿಟ್ಟಿನಲ್ಲಿ ನಾನು ನ್ಯಾಯ ಒದಗಿಸಿದ್ದೀನಿ ಮತ್ತು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮತ್ತು ಒಂದು ಕೊನೆಯದಲ್ಲಿ ರೆಡ್ ರೆಡ್ ಎಫ್ ಎಮ್ ಮೂಲಕ ಹೇಳ್ತೀನಿ, she is here to stay. ಇನ್ನೂ ಹೆಚ್ಚು ಹೆಸರು ಮಾಡ್ತಾರೆ, ಬರೀ ಕನ್ನಡದಲ್ಲಿ ಅಷ್ಟೇ ಅಲ್ಲ, ಬೇರೆ ಭಾಷೆಗಳಲ್ಲೆಲ್ಲ ನಟನೆ ಮಾಡೇ ಮಾಡ್ತಾರೆ ಮತ್ತು ಒಳ್ಳೆಯ ಒಂದು ಹೆಸರು ಮಾಡೇ ಮಾಡ್ತಾರೆ.
thank you sir, thank you so much.
ಇಂತಹ ಅದ್ಭುತವಾದಂಥ ನಿರ್ದೇಶಕನ ಮಾತಲ್ಲಿ ಈ ರೀತಿ ಒಂದು ಭರವಸೆನ ನೀವು ತಗೊಂಡಿದ್ದೀರಾ ಅಂತಂದ್ರೆ ಟ್ರಸ್ಟ್ ಮೀ, ನಿಜ ಟಾಪ್ ಆಗಿ ಬರ್ತೀರಾ. ಆಲ್ the very best ನಿಜ.
ನಿಜವಾಗ್ಲೂ, ಯಾಕಂದರೆ ಹಲವಾರು ಹೊಸ ಪ್ರತಿಭೆಗಳಿಗೆ ಅವರು ಅವಕಾಶ ನೀಡಿದ್ದಾರೆ.
ಹ್ಮ್
ಆ, ಎಷ್ಟೋ ಜನ ಆಮ್, ಹೊಸ ತಂತ್ರಜ್ಞರಿಗೆ ಅವರು ವೇದಿಕೆ ನೀಡಿದ್ದಾರೆ. ಈ ಮೂವಿಲಷ್ಟೇ ಕೂಡ ಆ, ಐದು ಜನ ಮ್ಯೂಸಿಕ್ ಡೈರೆಕ್ಟರಲ್ಲಿ ಒಬ್ಬರು ಡೆಬ್ಯೂ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಹೆಂಗೆ ಅಂದರೆ, ಅವರು ಇತ್ತೀಚೆಗೆ ಎಷ್ಟೊಂದು ಜನ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಆ್ಯಕ್ಟರ್ಸೇ ಕಾಣೆ ಆಗ್ತಿದ್ದಾರೆ. ಯಾಕಂದರೆ ಯಾರೂ ಅವ್ರಿಗೆ ಅವಕಾಶಗಳನ್ನ ಕೊಡ್ತಾ ಇಲ್ಲ, ವೇದಿಕೆಯನ್ನು ಕೊಡ್ತಾ ಇಲ್ಲ.
ಹ್ಮ್
ಅಂಥದ್ರಲ್ಲಿ ಹೊಸಬ್ರ ಮೇಲೆ ಒಂದು ರಿಸ್ಕ್ ತಗೊಂಡು "No, I will do it" ಅಂತ ಒಂದು ಛಲ ತೊಟ್ಟು ನನ್ ನಮಗೆ ಅಂತ ಒಂದು ವೇದಿಕೆ ನೀಡ್ತಾ ಇರೋದೇ ದೊಡ್ಡ ವಿಚಾರ. ಸೊ
ನನ್ನ ಈ ವಿಚಾರ ಕೇಳಲೇಬೇಕು ಲಂಕೇಶ್ ಸರ್ಗೆ. Why sir you accept so much challenges? ಯಾಕೆ ನೀವು ಇಷ್ಟು ಚಾಲೆಂಜಿಂಗ್ ಆಗಿರೋಕೆ ಇಷ್ಟಪಡ್ತೀರಾ ಲೈಫಲ್ಲಿ? ಅಥವಾ ಚಾಲೆಂಜ್ ಲವ್ಸ್ you ಅಂತನಾ, ಅಥವಾ you are challenging? ನಂಗೆ ನಿಜ ಗೊತ್ತಿಲ್ಲ ಅಪ್ಪ. ತುಂಬಾ ಧೈರ್ಯವಾಗಿ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ನೀವು. So what is the secret sir?
ಇಲ್ಲ, ಒಂದು ದೊಡ್ಡ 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 ನಟರ ಜೊತೆ ಏನೋ ಕೆಲಸ ಮಾಡೋದು, ಸಿನಿಮಾ ಮಾಡೋದು ಅಫ್ಕೋರ್ಸ್ ನೀವು ಹೇಳ್ದಂಗೆ ಅಷ್ಟು ಚಾಲೆಂಜಿಂಗ್ ಆಗಿರೋದಿಲ್ಲ.
Hmm
ಯಾಕೆಂದರೆ ಆ ನಟರಿಗೆ ಆಗಲೇ ಮಾರ್ಕೆಟ್ ಇರುತ್ತೆ ಮತ್ತು ಒಂದು ಸಿನಿಮಾಗಾಗಲೇ ಒಂದು ಪ್ರೇಕ್ಷಕರ ಒಂದು ದಂಡಿರುತ್ತೆ.
hmm
ಆಡಿಯನ್ಸ್ ಇರ್ತಾರೆ ಮತ್ತು ಒಂದು ಮಾರ್ಕೆಟ್ ಕ್ರಿಯೇಟ್ ಆಗಿರುತ್ತೆ ಅವರ ಒಂದು ಶ್ರಮದಿಂದ ಮತ್ತು ಒಂದು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಒಂದು ಬ್ರ್ಯಾಂಡ್. ಸೊ ಈಸಿಲಿ ಬಿಸ್ನೆಸ್ ಆಗುತ್ತೆ.
ಹ್ಮ್
ಸೊ ಆದರೆ ಹೊಸಬರಿಗೆ ಯಾರು ಅವಕಾಶ ಕೊಡೋದು? ಇನ್ಫ್ಯಾಕ್ಟ್ ನಾನೊಂದು ದೊಡ್ಡ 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 ಸಮಾಜ ಸೇವೆ ಮಾಡ್ತೇನೆ ಅಂತಲ್ಲ, ಆದರೆ ನನಗೆ ಆ ಪ್ರತಿಭೆಗಳನ್ನ ನೋಡಿ, ಆ ಯಂಗ್ ಟ್ಯಾಲೆಂಟನ್ನು ನೋಡಿ, ಅವರ ಕಣ್ಣುಗಳಲ್ಲಿ ಆ ಕನಸುಗಳನ್ನ ನೋಡ್ತೀನಲ್ಲ, ನಾನು ಇನ್ಸ್ಪೈರ್ ಆಗ್ತೀನಿ.
ಹ್ಮ್
ಇನ್ಫ್ಯಾಕ್ಟ್ ತುಂಟಾಟ ಇರ್ಬೋದು, ಮೊನಾಲಿಸಾ ಇರ್ಬೋದು, ಲಂಕೇಶ್ ಪತ್ರಿಕೆ ಇರ್ಬೋದು, ಮತ್ತು ಇವಾಗ ಗೌರಿನಲ್ಲೂ ಇರ್ಬೋದು.
ಹೌದು
ತುಂಬ ಜನ ಯುವ ನಟರು ನಟಿಯರಿದ್ದಾರೆ.
ಹೌದು.
ಅದ್ರ ಜೊತೆಗೆ ದೊಡ್ಡ ದೊಡ್ಡ ನಟರು ಇದ್ದಾರೆ. ಆದರೆ ಆ ಯುವಕರಲ್ಲಿ ಇರೋಂಥ ಪ್ಯಾಷನ್ ಇದೆಯಲ್ಲ ಮತ್ತು ಆ ಛಲ ಇದೆಯಲ್ಲ, ಅದು ನನಗನ್ಸೋದು ಒಂದು ದೊಡ್ಡ ನಟ ನಟಿಯರಾದ ಮೇಲೆ ಎಲ್ಲ ಒಂದು ಕಡೆ ಅದು ಕಡಿಮೆ ಆಗುತ್ತೆ. ಯಾಕೆಂದರೆ already they would have achieved so much, ಅವರು they will be looking for different challenges. ಆದರೆ ಈ ಚಾಲೆಂಜನ್ನು ಯುವಕರು ಬಂದು ಅಚೀವ್ ಮಾಡೋದಿದೆಯಲ್ಲ, ಅದು ಆ ಕನಸುಗಳು ಕಂಡಾಗ ನನಗೆ ಆ ಸ್ಫೂರ್ತಿ ನೀಡುತ್ತೆ. Of course challenge I grey I work ಒಂಥರ there's a saying called grace under pressure ಅಂತ. So there will be grace under pressure. Pressure ಇಲ್ಲ ಅಂದರೆ ನಾನು ವರ್ಕ್ ಮಾಡೋಕ್ಕಾಗಲ್ಲ. ಅದು ಪತ್ರಿಕೆನೇ ಇರ್ಬೋದು, ಸಿನಿಮಾ ಇರ್ಬೋದು, ಇಲ್ಲಾಂದರೆ I take it for granted, I take it very lightly. So ಈ ಥರ ಒಂದು ನನಗೆ ಪ್ರೂವ್ ಮಾಡಬೇಕು, ಅದ್ರ ಜೊತೆಗೆ ಆ ಯುವಕರು ಬಂದು ಅವರ ಕನಸುಗಳನ್ನ ಎಲ್ಲೋ ಒಂದು ಕಡೆ ನನ್ಸು ಮಾಡಬೇಕಪ್ಪ ಅನ್ನೋ ಒಂದು ನನಗೂ ಒಂದು ಛಲ ಇರುತ್ತೆ. ಅದು ಚೆನ್ನಾಗಿರುತ್ತೆ. ಒಂದು challenges are very good in especially in film industry and a creative medium ಅಂತ ಹೇಳ್ಬೋದು.
So basically you're a diamond in the rough.
ಆ ಓ my goodness.
ಅಪ್ಪ
ಅಲ್ಲ ಸರ್, ಮಗ ಇಂಡಸ್ಟ್ರಿಗೆ ಬಂದಾಯ್ತು, ಆ ಹೊಸ ಹೊಸ ಹೀರೋಯಿನ್ಸ್ಗಳನ್ನೆಲ್ಲ ಕೊಟ್ಟಿದ್ದೀರಾ. ಈಗ ನೀವು ಹೀರೋ ಆಗ್ತೀನಿ ಅಂತಂದ್ರು ಏನಕ್ಕೂ ಕಮ್ಮಿ ಇಲ್ಲ,
ಅವ್ರು ಆಲ್ರೆಡಿ
ಬೇಡ ಬೇಡ ಬೇಡ, ನಿಮಗೊಂದು
ಹೆಣ್ಮಕ್ಳು ರೆಡಿ ಆಗಿರ್ತಾರೆ.
ಹೀರೋ ಆಗಿದ್ದಾರೆ.
ಅಯ್ಯೋ ಬೇಡ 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 ಇಲ್ಲ ಇಲ್ಲ, ನಿಮಗೆ ನಿಮಗೊಂದು ಏನಂತ ಕರೀ ಏನಂತ ಕರೀತಾರೆ ರಶ್ಮಿ ನಿಮ್ಮನ್ನ?
ಆ? ಹೌದಾ?
ಇವತ್ತೊಂದು ನಮ್ ನಾಮಕರಣ ಮಾಡೋಣ.
ಯಾ ಪ್ಲೀಸ್ ಹೇಳಿ ಸರ್.
ಹಾ, ಸಕ್ಕರೆ ರಶ್ಮಿ ಅಂತ. ಸಕ್ಕರೆ ನಾಡಿಂದ ಬಂದಿದ್ದಾರೆ. ಸೊ ಮಂಡ್ಯ ಇಂದ, ಮಂಡ್ಯ ಬೆಡಗಿ, ಸೊ ಸಕ್ಕರೆ ಹುಡುಗಿ ಅಂತ.
ಸಕ್ಕರೆ ಹುಡುಗಿ ಅಂತನಾ? Thank you sir, ತುಂಬಾ ಅದ್ಭುತವಾದಂತ. ನೋಡ್ರಪ್ಪ, ಖರ್ಚಿಲ್ದೇ ಇರೋ ನಾಮಕರಣ ಆಗಿದೆ ಆರ್ ಜೆ ರಶ್ಮಿಗೆ. ಇನ್ ಮುಂದೆ ಆರ್ ಜೆ ರಶ್ಮಿಗೆ ಇವ್ರು ಟೈಟಲ್ ಕೊಟ್ಟಿದ್ದಾರೆ ಸಕ್ಕರೆ ಆರ್ ಜೆ ರಶ್ಮಿ. ಹೇಳೋಣ ಎಲ್ಲರೂ ಒಂದ್ಸತಿ. ಎಂತ promotion. Three two one start. ಇವತ್ತಿನ ನನ್ನ ಹೆಸರು ಸಕ್ಕರೆ R J Rashmi.
ಸಕ್ಕರೆ Rashmi.
Sir, thank you so much. And ಆ ನೇಮ್ it self like ಏನೋ ಅಷ್ಟು ಸ್ವೀಟ್ ಆಗಿ ನೀವು ಹೇಳಿದ್ರು.
ಆರ್ ಜೆ ಮಧ್ಯ ಬರಬಾರ್ದು, ಆರ್ ಜೆ ಸಕ್ಕರೆ ರಶ್ಮಿ ಬರ್ಬೇಕು.
ಆರ್ ಜೆ ಬರ್ಬೋದು, ಆರ್ ಜೆ ಸಕ್ಕರೆ Rashmi.
Yeah Yes.
Fine sir, deal sir. Yes, ಇನ್ ಮುಂದೆ ಖಂಡಿತವಾಗ್ಲು. ಬಟ್ ಎನಿವೇ ಸರ್, ಇವತ್ತು ನಿಜ ಆ, ಒಂದು ಫ್ಯಾನ್ ಗರ್ಲ್ ಮೂಮೆಂಟ್ ಕೂಡ ಹೌದು. ಹಾಗೇನೆ ನೀವು ನಿರ್ದೇಶನ ಮಾಡಿರುವಂಥ ಪ್ರತಿಯೊಂದು ಸಿನಿಮಾನು ನಾನು ನೋಡಿದ್ದೀನಿ. ಅದರಲ್ಲಿ ನೀವು ಹೇಳ್ದಾಗೇನೆ ತುಂಟಾಟನೂ ಇರುತ್ತೆ, ಪ್ರೀತಿನೂ ಇರುತ್ತೆ, ಪ್ರೀತಿ ಪ್ರೇಮ ಪ್ರಣಯದ ಜೊತೆನಲ್ಲಿ ಒಂದೊಳ್ಳೆ ಮೆಸೇಜ್ ಇರುತ್ತೆ ಸರ್. ಅದು ನನಗೆ ತುಂಬಾನೇ ಇಷ್ಟ ಆಗುತ್ತೆ. And thank you so much. Gauri ಚಿತ್ರನ ನಮ್ಮ ಚಿತ್ರರಂಗಕ್ಕೆ ಕೊಡ್ತಾ ಇದ್ದೀರಾ. ರಿವೀಲ್ ಮಾಡ್ಬಿಟ್ರೆ ನಿರ್ದೇಶಕರು ಬೇರೆ ಪಕ್ಕದಲ್ಲೇ ಇದ್ದಾರೆ, ಥಿಯೇಟರ್ ಬರಬಾರ್ದೇನ್ರಿ ಜನ ಎಲ್ಲ ಇಲ್ಲೇ ರಿವೀಲ್ ಮಾಡ್ಬಿಡ್ತೀರಾ ಅಂತ ಬೇರೆ ಹೇಳ್ತಿದ್ದೀರಾ. ಲೈಟ್ ಆಗಿ ಹಿಂಟ್ ಕೊಡೋದಾದ್ರೆ ಈ ಗೌರಿ ಸುತ್ತ ಏನ್ ನಡೀಬೋದು ಲೈಟ್ ಆಗಿ?
ಇಲ್ಲ ಇಲ್ಲ, ಸಕ್ಕರೆ ರಶ್ಮಿಗೆ ಅಷ್ಟೇ ಅಲ್ಲ, ಇಡೀ ಮೈಸೂರು ಜನತೆ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ this is my best work out the eleven films.
Hmm
So eleven or twelve, I don't know, I lost count. So I never keep count on my movies. But Gowri cinema ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ನನ್ನ ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದು ಈ ಈ ಎಲ್ಲ ಸಿನಿಮಾಗಳು ಕಂಪೇರ್ ಮಾಡಿದ್ರೆ.
ಹ್ಮ್
ಒಂದು ಒಳ್ಳೆ ಸಂದೇಶನೂ ಇದೆ. ನಿಮಗೆ ನಿಮಗಷ್ಟೇ ಅಲ್ಲ, ಇಡೀ ಮೈಸೂರು ಜನತೆಗೆ ಇಷ್ಟ ಆಗುತ್ತೆ. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ ಇದು.
ಇಡೀ ಕರ್ನಾಟಕನೇ ಗೆಲ್ಸುತ್ತೆ ಸರ್ ಸಿನಿಮಾನ, ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ಯಾಕಂದ್ರೆ ಇಂದ್ರಜಿತ್ ಲಂಕೇಶ್ ಅವರು ಅನ್ನೋದು it's not only a name, it's a brand. So ಪ್ರತಿಯೊಬ್ರು ಕೂಡ ಅವರ ಸಿನಿಮಾ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ಏನೋ ಸಿಗುತ್ತೆ ಅಂತಾನೆ ಬರ್ತಾರೆ ಸರ್. ಮತ್ತೆ ಸುಮ್ನೆ ಯಾಕೆ ಸರ್ ನಾವ್ ಎರಡೂವರೆ ಅವರ್ನ ಹಾಳು ಮಾಡೋಣ, ಅಲ್ಲಿ ಸಿಗುತ್ತೆ ಅಂತ ನಮಗೆ ಕನ್ಫರ್ಮ್ ಇದೆ. ಹಾಗಾಗಿ ನಾವೆಲ್ಲ ಥಿಯೇಟರ್ಗೆ ಬಂದು ಟಿಕೆಟ್ ತಗೊಂಡು ಸಿನಿಮಾನ ನೋಡ್ತೀವಿ ಸರ್ ನಿಜವಾಗ್ಲೂ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.